ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಅತಿ ಸಂಭವನೀಯ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ 100ಕ್ಕೆ 100 ಅಂಕಗಳನ್ನು ನೀವು ಗಳಿಸ್ಬೇಕು ಅಂತ ಹೇಳಿದ್ರೆ ಎಲ್ಲವನ್ನ ರೆಫರ್ ಮಾಡಬೇಕು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ 75ಕ್ಕೂ ಹೆಚ್ಚು ಅಂಕಗಳನ್ನು ನೀವು ಯಾವ ರೀತಿ ಗಳಿಸ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇದನ್ನು ನಾನು ಭಾಗ 1 ಮತ್ತು ಭಾಗ 2 ಮಾಡ್ತಾ ಇದ್ದೀನಿ ಮಕ್ಕಳು. ಯಾಕೆಂದರೆ ಒಂದೇ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಲ್ಲ ಕ್ವಶನ್ ಆನ್ಸರ್ಸ್ನು ಹೇಳಲಿಕ್ಕಾಗಲ್ಲ. ಹಾಗಾಗಿ ಎರಡೂ ಪಾರ್ಟ್ಗಳನ್ನು ಸಹ ನೋಡಿ. ಸೊ ಅದು ಸಹ ಕಮಿಂಗ್ ಸೂನ್, ನಿಮಗೆ ಬೇಗನೆ ಆದಷ್ಟು ವಿಡಿಯೋನ ನಾನು ಮಾಡಿ ಹಾಕ್ತೀನಿ. ಸೊ ನಮ್ಮ ಪ್ಲೇಲಿಸ್ಟಿಗೆ ಹೋಗಿ ಮಕ್ಕಳ, ಅದರಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಅನ್ನೋ ಒಂದು ಪ್ಲೇಲಿಸ್ಟ್ನಲ್ಲಿ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸು, ಅದೇ ರೀತಿ ಈ ಪ್ರಿಪರೇಟರಿಗೆ ಮತ್ತು ಸರಣಿ ಪರೀಕ್ಷೆಗೆ ಮಾಡಿದಂತಹ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸ್ ವಿತ್ ಆನ್ಸರ್ಸಲ್ಲಿ ಇದ್ದಾವೆ. ಸೊ ಅದನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಇನ್ನು ಕೇವಲ 4 ದಿನಗಳಷ್ಟೇ ನಿಮ್ಮ ಎಕ್ಸಾಮ್ಸ್ಗಿರೋದು. ಹಾಗಾಗಿ ಈ ಒಂದು ವಿಡಿಯೋ ಬಹಳ ಯೂಸ್ಫುಲ್ ಆಗುತ್ತೆ. ಹಾಗಾಗಿ 75+ ಅಂಕಗಳನ್ನು ಅತಿ ಸಂಭವನೀಯ ಪ್ರಶ್ನೆಗಳನ್ನು ನಾನು ನಿಮ್ಮ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ ಮಕ್ಕಳ. ಸೊ ಇವೆಲ್ಲ ಹೆಚ್ಚಾಗಿ ನಿಮಗೆ ಎಕ್ಸಾಮಲ್ಲೇ ಕೇಳಿರೋದು. ಸೊ ಹಾಗಾಗಿ ಪ್ರತಿ ಪಾಠದಿಂದ, ಪದ್ಯದಿಂದ, ಪೂರಕ ಪಾಠದಿಂದ ಯಾವೆಲ್ಲ ರೀತಿಯ ಪ್ರಶ್ನೆಗಳು ಬರ್ತವೆ ಅಂತ ನಾವು ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಮಕ್ಕಳ. ಸೊ ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ ಮೊದಲನೇದಾಗಿ ನಾನು ವ್ಯಾಕರಣಾಂಶವನ್ನ ತದನಂತರ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಮಕ್ಕಳ. ಫಸ್ಟ್ ನಾನು ನಿಮಗೆ ನಮ್ಮ ಭಾಷೆ, ಸೊ ಈ ಒಂದು ಇದರಲ್ಲಿ ಪಾಠದಲ್ಲಿ ಬರುವಂತಹ ಪ್ರಶ್ನೆಗಳು ಯಾವೆಲ್ಲ ವೆರಿ ಇಂಪಾರ್ಟೆಂಟ್ ಮತ್ತು ಹೆಚ್ಚು ರಿಪೀಟ್ ಆಗಿರೋ ಪ್ರಶ್ನೆಗಳು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಭಾಷೆ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ, ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಈ ಎರಡೂ ಪ್ರಶ್ನೆಗಳನ್ನು 4 ಅಂಕಕ್ಕೆ ಕೇಳಿದ್ರು ಮಕ್ಕಳ. ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ನೀವು ಗಮನಿಸಬೇಕಾಗುತ್ತೆ. ತದನಂತರ 1 ಅಂಕಕ್ಕೆ ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು. ನೆಕ್ಸ್ಟ್ 3 ಅಂಕಕ್ಕೆ ನಿಮಗೆ ಒಂದು ಸಂದರ್ಭ ಸಹಿತ ಪ್ರಶ್ನೆ ಬರ್ತದೆ, ತಕ್ಕುದೇ ಬೆರಸಲ್ಕೆ ಘೃತಮಂ ತೈಲಮಂ. ಸೊ ಈ ಒಂದು ಪ್ರಶ್ನೆಯನ್ನ ಈ ಒಂದು ಪಾಠದಿಂದ 3 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ. ಹಾಗಾಗಿ ಈ ಪ್ರಶ್ನೆಗಳನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಕವಿ ಪರಿಚಯ 3 ಅಂಕಕ್ಕೆ ಇರ್ತದೆ ಮಕ್ಕಳ. ಸೊ ಹಾಗಾಗಿ ಅದು ಸಹ ನೀವು ನೋಡ್ಕೊಳ್ಳೇಬೇಕು, ಯಾಕೆಂದ್ರೆ ವಾಕ್ಯಪೂರ್ಣವಾಗಿ ನೀವು ಬರಿಬೇಕಾಗ್ತದೆ. ನೆಕ್ಸ್ಟ್ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಹೇಗೆ ತರಬೇತು ಕೊಡುತ್ತವೆ. ಸೊ ಈ ಪ್ರಶ್ನೆಯನ್ನು ಸಹ ತುಂಬಾ ಬಾರಿ ಕೇಳ್ತಾರೆ 1 ಅಂಕಕ್ಕೆ. 2 ಅಂಕಕ್ಕೆ ಬಂದ್ರೆ ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ. ನೆಕ್ಸ್ಟ್ ಭಾಷೆ ಯಾವುದಕ್ಕೆ ಸಾಧನವಾಗಿದೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ. ನೋಡಿ, ಈ ಪ್ರಶ್ನೆ 2 ಬಾರಿ ರಿಪೀಟ್ ಆಗಿದೆ ಮಕ್ಕಳ, ಹಾಗಾಗಿ ನೋಡ್ಕೊಳ್ಳಿ. ಸೊ ಇದಿಷ್ಟು ಪ್ರಶ್ನೆಗಳು ಬಹಳ ಅತಿ ಸಂಭವನೀಯ ಪ್ರಶ್ನೆಗಳು ಮಕ್ಕಳ ನಿಮಗೆ ಈ ನಮ್ಮ ಭಾಷೆ ಪಾಠದಿಂದ ಬರುವಂಥವು. ಹಾಗಾಗಿ ಇವಿಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ವ್ಯಾಘ್ರಗೀತೆ. ಸೊ ಇದರಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳು ಬರ್ತವೆ ನೋಡೋಣ. ಸೊ ಹೆಚ್ಚು ಸಂಭವನೀಯ ಪ್ರಶ್ನೆಗಳಿವು. ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು 1 ಅಂಕಕ್ಕೆ. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರು ಇರಸಾಲಿಗೆ ಯಾವ ಊರಿಗೆ ಹೋಗಿದ್ದರು? ಶಾನುಭೋಗರು ಚಿಕ್ಕನಾಯಕನ ಹಳ್ಳಿಗೆ ಏಕೆ ಹೋಗಿದ್ದರು?
ಸೊ ಇದಿಷ್ಟು ನಿಮಗೆ 1 ಅಂಕಕ್ಕೆ, ಏಕೆಂದರೆ 1 ಅಂಕಕ್ಕೆ 7 ಪ್ರಶ್ನೆಗಳು ಬರ್ತಾವಲ್ಲ, ಸೊ ಅಲ್ಲಿ ನಿಮಗೆ ಕೇಳುವಂತಹ ಪ್ರಶ್ನೆಗಳಾಗಿರ್ತವೆ. ಸೊ 2 ಅಂಕಕ್ಕೆ, ಸೊ ಇವೆಲ್ಲ ಬಹಳ ಸಂಭವನೀಯ ಪ್ರಶ್ನೆಗಳಾಗಿರೋದ್ರಿಂದ ನಿಮ್ಮ ಬುಕ್ಕಲ್ಲೇ ಟಿಕ್ ಮಾರ್ಕ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ನೆಕ್ಸ್ಟ್, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರ ಮನಸ್ಸಿನಲ್ಲಿ ಬಂದ ಯೋಚನೆಗಳು ಯಾವ್ಯಾವು? ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನ ವಿವರಿಸಿ. ಸೊ ಇದಿಷ್ಟು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ತುಂಬ ಬಾರಿ ರಿಪೀಟ್ ಆಗಿದೆ. ಸೊ 2 ಅಂಕಕ್ಕೂ ಕೇಳ್ತಾರೆ, 1 ಅಂಕಕ್ಕೂ ಕೇಳ್ತಾರೆ. ಸೊ ನೀವು ಎಕ್ಸಾಮ್ ಆದಮೇಲೆ ಬೇಕಾದರೆ ಹೇಳ್ಬೋದು, ಮ್ಯಾಮ್ ಇದರಲ್ಲಿ ಪ್ರಶ್ನೆಗಳು ಬಂದಿದ್ವೋ ಬಂದಿಲ್ಲ ಅಂತ ಹೇಳಿ. ಹಾಗಾಗಿ ಅತಿ ಸಂಭವನೀಯ ಪ್ರಶ್ನೆಗಳು, ಬಹುನಿರೀಕ್ಷಿತವಾಗಿ ಕೇಳುವಂತಹ ಪ್ರಶ್ನೆಗಳು ಮಕ್ಕಳ, ಇವುಗಳನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಪಾಠದಿಂದ ಬಂದು ಕವಿ ಪರಿಚಯ 3 ಅಂಕಕ್ಕೆ ಇರ್ತದೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಇದರಿಂದ ನಮಗೆ ಒಂದು ಸಂದರ್ಭ ಸಹಿತ ಕೇಳಿದರೆ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಸೊ ಇದನ್ನು 3 ಅಂಕಕ್ಕೆ ಸಂದರ್ಭಕ್ಕೆ ಕೇಳಿದ್ದಾರೆ ಮಕ್ಕಳು. ಹಾಗಾಗಿ ಈ ಪ್ರಶ್ನೆಯನ್ನ ಸ್ವಲ್ಪ ಗಮನ ಕೊಟ್ಟು ಅಭ್ಯಾಸವನ್ನ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳು. ಸೊ ಇದರಲ್ಲಿ ಬಂದ್ರೆ 1 ಅಂಕಕ್ಕೆ ವಿಶ್ವೇಶ್ವರಯ್ಯನವರನ್ನ ದಿವಾನರಾಗಿ ನೇಮಿಸಿದವರು ಯಾರು? ನೆಕ್ಸ್ಟ್ ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿದೆ? ಸರ್ ಅನ್ನೋ ಪದವಿಯನ್ನು ನೀಡಿ ಗೌರವಿಸಿದೆ. ಸೊ ಇದೆರಡನ್ನ ಹೆಚ್ಚು ಬಾರಿ 1 ಅಂಕಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ 3 ಅಂಕಕ್ಕೆ ಇಲ್ಲಿ ಸಂದರ್ಭ ಸಹಿತ ಬಂದ್ರೆ ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು, ಕೈಗಾರೀಕರಣ ಇಲ್ಲವೇ ಅವನತಿ. ಸೊ ಎರಡನ್ನ ಸಂದರ್ಭ ಸ್ವಾರಸ್ಯದಲ್ಲಿ ಕೇಳಿದ್ದಾರೆ. ಹಾಗಾಗಿ ಆಯ್ಕೆ, ಸಂದರ್ಭ ಸ್ವಾರಸ್ಯ ಮೂರನ್ನು ಸಹ ನೀಟಾಗಿ ಬರಿಬೇಕು. ಸೊ ಇದೆರಡು ನಿಮಗೆ ಸಂದರ್ಭದಲ್ಲಿ ಬಂದ್ರೆ, ಸೊ 2 ಅಂಕಕ್ಕೆ ನಿಮ್ಗೆ ಇಲ್ಲಿ ಪ್ರಶ್ನೆ ಕೇಳಿದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಸೊ ಈ ಕ್ವಶನ್ ಅನ್ನ ತುಂಬಾ ಬಾರಿ ಕೇಳ್ತಾ ಇದ್ದಾರೆ, ಹಾಗಾಗಿ ಅದನ್ನ ಸಹ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ 4 ಅಂಕಕ್ಕೆ ಈ ಪಾಠದಲ್ಲಿ ಹೆಚ್ಚಾಗಿ ಕೇಳ್ತಾರೆ ಮಕ್ಕಳು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾದರಿ ಮೈಸೂರು ರಾಜ್ಯದ ನಿರ್ಮಾಣಕ್ಕೆ ಕಂಕಣಬದ್ಧರಾಗಿ ಶ್ರಮಿಸಿದ ಬಗೆಯನ್ನು ವಿವರಿಸಿ. ಇನ್ನೊಂದು ಮೈಸೂರು ಮಾದರಿ ರಾಜ್ಯ ಎಂಬ ಹೊಸ ಆಡಳಿತ ಮಾದರಿ ರೂಪುಗೊಳ್ಳಲು ವಿಶ್ವೇಶ್ವರಯ್ಯನವರ ಕೊಡುಗೆಗಳನ್ನು ಬರೆಯಿರಿ. ಸೊ ನೋಡಿ, ಇಲ್ಲಿ 2 ಬಾರಿ ಕೇಳಿದರೆ 4 ಅಂಕಕ್ಕೆ ಮಕ್ಕಳ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗಾಯಿತು ವಿವರಿಸಿ. ವಿಶ್ವೇಶ್ವರಯ್ಯನವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಗಳ ಕುರಿತು ಬರೆಯಿರಿ. ಸೊ ಹಾಗಾಗಿ ಈ ಪಾಠದಿಂದ ನಿಮಗೆ ಹೆಚ್ಚಾಗಿ 4 ಅಂಕಕ್ಕೆ ಬರುವ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಯಾವೆಲ್ಲ ಪ್ರಶ್ನೆಗಳು ಅಂತ ಹೇಳಿ ನೀವು ಟಿಕ್ ಮಾರ್ಕ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಎದೆಗೆ ಬಿದ್ದ ಅಕ್ಷರ, ಅದರಲ್ಲಿ ನೀವು ದೇವನೂರು ಮಹಾದೇವ ಅವರ ಕವಿ ಪರಿಚಯವನ್ನು ನೀವು ಕಲೀಲೇಬೇಕು, ಯಾಕಂದರೆ ಹೆಚ್ಚು ಬಾರಿ 3 ಅಂಕಕ್ಕೆ ಕೇಳ್ತಾರೆ. ನೆಕ್ಸ್ಟ್ ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ವಿವರಿಸಿ. ತುಂಬ ಬಾರಿ ಈ ಪ್ರಶ್ನೆನ 2 ಅಂಕಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವನ್ನ ತಿಳಿಸಿ, ಇದನ್ನು ಸಹ 2 ಅಂಕಕ್ಕೆ ತುಂಬಾ ಬಾರಿ ಕೇಳಿದ್ದಾರೆ. ನೆಕ್ಸ್ಟ್ ತುಂಬಾ ಬಾರಿ ರಿಪೀಟ್ ಆಗಿರೋದಂದ್ರೆ ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು, ಇದನ್ನ ತುಂಬಾ ಬಾರಿ ರಿಪೀಟ್ ಮಾಡಿ ಕೇಳಿದ್ದಾರೆ. ಸೊ ಹಾಗಾಗಿ ಈ ಪ್ರಶ್ನೆಗಳನ್ನ ಗಮನ ಕೊಡಿ. ನೆಕ್ಸ್ಟ್ ಸಂದರ್ಭ ಸಹಿತ ಬಂದ್ರೆ ನಿನಗೊಂದು ಗುಡಿ ಮನೆ ಕಟ್ತಾ ಇದ್ದೀವಿ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಸೊ ಈ ಪ್ರಶ್ನೆನ ತುಂಬಾ ಬಾರಿ ಸಂದರ್ಭದಲ್ಲಿ ಕೇಳಿದ್ದಾರೆ ಮಕ್ಕಳು. ಹಾಗಾಗಿ ಸಂದರ್ಭ ಸಹಿತಕ್ಕೆ ಬಂದಾಗ ನೀವು ಈ ಒಂದು ವಾಕ್ಯವನ್ನ ದೇವನೂರು ಮಹಾದೇವ ಅವರು ಬರೆದಿರುವಂತಹ ಎದೆಗೆ ಬಿದ್ದ ಅಕ್ಷರ ಎಂಬ ಪದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಹೇಳಿ ನೀವು ಬರೆದು ತದನಂತರ ನೀವು ಇದನ್ನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಬರೀಬೇಕಾಗುತ್ತೆ ಸಂದರ್ಭ ಸ್ವಾರಸ್ಯವನ್ನು. ಹಾಗಾಗಿ ಎಲ್ಲವನ್ನ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು ಈ ಒಂದು ಪಾಠದಿಂದ. ನೆಕ್ಸ್ಟ್ ಯುದ್ಧ. ಈ ಪಾಠಕ್ಕೆ ಬಂದ್ರೆ ಒಂದು ಅಂಕಕ್ಕೆ ತುಂಬಾ ಬಾರಿ ಕೇಳ್ತಾರೆ. ಗಡಿ ಪ್ರದೇಶದಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಹೇತಕ್ಕೆ ಪಾಲಿಸಲಾಗಿದೆ. ಈ ಪ್ರಶ್ನೆ ತುಂಬಾ ರಿಪೀಟೆಡ್ ಆಗಿ ಕೇಳಿರುವಂಥದ್ದು. ನೆಕ್ಸ್ಟ್ ಬ್ಲ್ಯಾಕ್ಔಟ್ ನಿಯಮ ಎಂದರೇನು? ನೆಕ್ಸ್ಟ್ ಗಡಿ ಪ್ರದೇಶದಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗಿದೆ? ನೋಡಿ, ಈ ಪ್ರಶ್ನೆ ತುಂಬಾ ಬಾರಿ ರಿಪೀಟ್ ಆಗಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನಿರ್ಜೀವವಾಗಿರುವ ಮಗುವನ್ನ ನೋಡಿ ಮುದುಕಿಯು ನಿರಾಶೆಯಿಂದ ಹೇಳಿದ ಮಾತುಗಳು ಯಾವುವು? ಮುದುಕಿಯು ಸೈನಿಕರಿಂದ ರಾಹಿಲನನ್ನ ಹೇಗೆ ರಕ್ಷಿಸಿದಳು? ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗೆಗೆ ತಿರಸ್ಕಾರದಿಂದ ನುಡಿದ ಮಾತುಗಳ್ಯಾವು? ಸೊ ಈ ಒಂದು ಪ್ರಶ್ನೆಗಳು 1 ಮತ್ತು 2 ಅಂಕಕ್ಕೆ ಮೋಸ್ಟ್ ರಿಪೀಟೆಡ್ ಆಗಿ ಕೇಳಿರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಸಂದರ್ಭ ಸಹಿತಕ್ಕೆ ಬಂದ್ರೆ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಯಾರದು ಒಳಗೆ ಬಾಗಿಲು ತೆರೆಯಿರಿ. ಸೊ ಎರಡನ್ನ ಹೆಚ್ಚಾಗಿ ಸಂದರ್ಭಕ್ಕೆ ಕೇಳಿದ್ದಾರೆ ಈ ಒಂದು ಯುದ್ಧ ಪಾಠದಿಂದ, ಹಾಗಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಶಬರಿ. ಸೊ ಈ ಪಾಠಕ್ಕೆ ಬಂದ್ರೆ ಲಕ್ಷ್ಮಣನು ಅಣ್ಣನನ್ನ ಸಂತೈಸಿದ ಬಗೆ ಹೇಗೆ? ಶಬರಿಯು ರಾಮನ ಸ್ವಾಗತಕ್ಕಾಗಿ ಮಾಡಿಕೊಂಡ ಸಿದ್ಧತೆಗಳು ಏನು? ಸೊ ಇದನ್ನು ತುಂಬಾ ಬಾರಿ ಕೇಳಿದ್ದಾರೆ. ಮತ್ತೆ ಈ ಪಾಠದಲ್ಲಿ ನಿಮಗೆ 2 ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾ ಇರ್ತಾರೆ. ರಾಮನು ಗಿರಿವನವನ್ನ ಪ್ರಾರ್ಥಿಸಿದ ಬಗೆ ತಿಳಿಸಿ, ರಾಮ ಲಕ್ಷ್ಮಣರನ್ನ ಶಬರಿಯು ಹೇಗೆ ಉಪಚರಿಸಿದಳು, ಲಕ್ಷ್ಮಣನು ಅಣ್ಣನನ್ನು ಸಂತೈಸಿದ ಬಗೆ ಹೇಗೆ? ಸೊ ಅದು ತುಂಬಾ ರಿಪೀಟೆಡ್ ಕ್ವಶನು ಈ ಪಾಠದಿಂದ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಸೊ ಇದು ಬಿಟ್ರೆ ನಿಮಗೆ 1 ಅಂಕಕ್ಕೆ ಬಂದ್ರೆ ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸಲಹೆ ನೀಡಿದವರು ಯಾರು? ಸೊ ಈ ಪ್ರಶ್ನೆಗಳು ಬರ್ತವೆ. ಮತ್ತೆ ಈ ಪಾಠದಿಂದ ಒಂದು 4 ಅಂಕಕ್ಕೆ ಬರ್ತದೆ ಮಕ್ಕಳಿಗೆ. ಶಬರಿ ಯಾವ ರೀತಿ ರಾಮ ಲಕ್ಷ್ಮಣರನ್ನ ಸಂತೈಸೋದು ಅದನ್ನ ವಿವರಣೆಯಾಗಿ ಬರೀಲಿಕ್ಕೆ ಕೇಳ್ತಾರೆ. ರಾಮನ ದರ್ಶನದಿಂದ ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ತಾಳುವಿಕೆಗಿಂತ ಮಿಗಿಲಾದ ತಪವಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ. ಸೊ ನೀವಿಲ್ಲಿ ಈ ಪಾಠದ ಸಾರಾಂಶವನ್ನ ಕಲ್ತ್ಕೊಬಿಟ್ರೆ ಮಕ್ಕಳು ನೀವು ಈಸಿಯಾಗಿ 4 ಅಂಕಕ್ಕೆ ನೀವು ಆರಾಮಾಗಿ ಮಾರ್ಕ್ಸನ್ನು ತಗೋಬೋದು. ಯಾಕೆಂದ್ರೆ ಈ ಪಾಠದಿಂದ ನಿಮಗೆ 4 ಅಂಕಕ್ಕೆ ಒಂದು ಪ್ರಶ್ನೆ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ, ಹಾಗಾಗಿ ಗಮನಿಸ್ಕೊಳ್ಳಿ. ನೆಕ್ಸ್ಟ್ ಕವಿ ಪರಿಚಯ 3 ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಇದಿಷ್ಟು ನಿಮಗೆ ಶಬರಿ ಪಾಠದಿಂದ ಹೆಚ್ಚಾಗಿ ನೀವು ನೋಡ್ಕೋಬೇಕಾಗಿರೋಂಥದ್ದು. ನೆಕ್ಸ್ಟ್ ಲಂಡನ್ ನಗರ. ಸೊ ಇದರಲ್ಲಿ ನಿಮಗೆ ಈ ಸಂದರ್ಭವನ್ನ ಕೇಳ್ತಾರೆ. ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲವೇ. ಸೊ ಇದನ್ನ ಸಂದರ್ಭಕ್ಕೆ ಹೆಚ್ಚು ಬಾರಿ ಕೇಳ್ತಾರೆ. ಅದೇ ರೀತಿ ಬಂದು ಮನುಷ್ಯನಂತೆ ಟೊಪ್ಪಿಗೆ ಇಲ್ಲವೇ ಅದನ್ನ ಕೇಳ್ತಾರೆ. ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ. ಸೊ ಈ ಪ್ರಶ್ನೆಗಳನ್ನ ಹೆಚ್ಚಾಗಿ ಸಂದರ್ಭ ಸ್ವಾರಸ್ಯಕ್ಕೆ ಕೇಳ್ತಾ ಇದ್ದಾರೆ. ಮತ್ತೆ ಕವಿ ಪರಿಚಯವನ್ನ ಕಲ್ತ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಇಲ್ಲಿ 2 ಅಂಕಕ್ಕೆ ಕೇಳುವಂಥದ್ದು, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿದ್ದಾರೆ, ಅದೇ ರೀತಿ ವೆಸ್ಟ್ ಮಿನಿಸ್ಟರ್ ಅಬೆಯ ಸ್ಟೋನ್ ಆಫ್ ಸ್ಕೂನ್ ವಿಶೇಷತೆಯನ್ನು ತಿಳಿಸಿ, ಇದನ್ನು ತುಂಬ ಬಾರಿ ಕೇಳ್ತಾರೆ. ನೆಕ್ಸ್ಟ್ ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು 1 ಅಂಕಕ್ಕೆ ಕೇಳ್ತಾರೆ. ಸೊ ಇದಿಷ್ಟು ನಿಮಗೆ ಲಂಡನ್ ನಗರ ಆ ಒಂದು ಇದರಿಂದ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಅಗ್ನಿಭೂತಿ ವಾಯುಭೂತಿಯರ ಕತೆ. ಸೊ ಈ ಪಾಠದಲ್ಲಿ ಬರುವಂತಹದ್ದು 1 ಅಂಕಕ್ಕೆ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳುಹಿಸ್ತಾಳೆ? ಸೊ ತನ್ನ ಮಾವನಾದ ಸೋದರ ಮಾವ ಸೂರ್ಯ ಮಿತ್ರನಲ್ಲಿಗೆ ಕಳಿಸಲಾಗ್ತದೆ. ನೆಕ್ಸ್ಟು ಸೂರ್ಯಮಿತ್ರ ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಏಕೆ ಹೇಳುತ್ತಾನೆ? ಸೊ ಅದನ್ನು 1 ಮಾರ್ಕ್ಸಿಗೆ ಕೇಳ್ತಾರೆ. ಕಾಶ್ಯಪಿಯ ಸಹೋದರನ ಹೆಸರು ಸೂರ್ಯಮಿತ್ರ, ಅದನ್ನು ಸಹ 1 ಅಂಕಕ್ಕೆ ಹೆಚ್ಚಾಗಿ ಕೇಳಿಸ್ತಾರೆ. ನೆಕ್ಸ್ಟ್ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳುಹಿಸಿದಳು? ಮೋಸ್ಟ್ ರಿಪೀಟೆಡ್ ಕ್ವಶನ್, ರೆಡ್ಡಲ್ಲಿರೋದೆಲ್ಲ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ, ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಮಕ್ಕಳ. ಸೊ ಇವನ್ನ 1 ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾರೆ. ಸೊ 2 ಅಂಕಕ್ಕೆ ಬಂದ್ರೆ ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರಕ್ರಿಯೆ ಹೇಗಿತ್ತು? ಸೊ ಅದನ್ನ ಕೇಳ್ತಾರೆ. ನೆಕ್ಸ್ಟ್ ನಿಮಗೆ ಹೆಚ್ಚು ಬಾರಿ ಇದನ್ನ ಸಂದರ್ಭ ಸ್ವಾರಸ್ಯಕ್ಕೆ ಕೇಳ್ತಾರೆ. ಕಣ್ಣ ನೀರಂ ತಿವಿ ನೆಲಂ ಬರುತ್ತಿರೆ, ಪಂಡಿತ ಜನಮೆಲ್ಲಂ ಮೆಚ್ಚಿ ಬೆಚ್ಚಳಿಸಿ, ಪಸರಂ ಗೊಟ್ಟೆ ನಿಲ್ದರ್ಕೆ ಮುಳಿಯದಿರಿ. ಸೊ ಇದನ್ನ ಹೆಚ್ಚಾಗಿ ಸಂದರ್ಭಕ್ಕೆ ಕೇಳ್ತಾ ಇದ್ದಾರೆ ಇವುಗಳನ್ನ. ಹಾಗಾಗಿ ಸಂದರ್ಭ ಸ್ವಾರಸ್ಯವನ್ನ ನೀವು ಚೆನ್ನಾಗಿ ಅಭ್ಯಾಸ ಮಾಡಿ. ಅಂಡ್ ಇದು ಬಿಟ್ಟರೆ 4 ಅಂಕಕ್ಕೆ ಕೇಳಿದ್ರೆ ದಾರಿ ತಪ್ಪಿದ ಅಗ್ನಿಭೂತಿಯರನ್ನು ಸೂರ್ಯಮಿತ್ರ ಹೇಗೆ ಸರಿದಾರಿಗೆ ತಂದನ್ನು ವಿವರಿಸಿ. ಸೂರ್ಯಮಿತ್ರನು ತಮ್ಮ ಮಾವನೆಂದು ತಿಳಿದಾಗ ಅಗ್ನಿಭೂತಿಯಲ್ಲಿ ಮೂಡಿದ ಭಾವನೆಗಳನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ. ಸೊ ಇದಿಷ್ಟು ಪ್ರಶ್ನೆಗಳನ್ನ ಮಕ್ಕಳ ಈ ಪಾಠದಿಂದ ಅತಿ ಸಂಭವನೀಯ ಪ್ರಶ್ನೆಗಳಾಗಿರೋದ್ರಿಂದ ಇವನ್ನ ಚೆನ್ನಾಗಿ ಓದ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಸಂಕಲ್ಪ ಗೀತೆ. ಸೊ ಇದರಲ್ಲಿ ಬರುವಂಥದ್ದು ವೆರಿ ಇಂಪಾರ್ಟೆಂಟ್ ಮಕ್ಕಳ ಪದ್ಯದಲ್ಲಿ ಹೊಸ ಎಚ್ಚರದಳು ಬದುಕೋಣ ಸಂದರ್ಭ ಸ್ವಾರಸ್ಯ, ಅದೇ ರೀತಿ ವಸಂತವಾಗುತ್ತಾ ಮುಟ್ಟೋಣ. ಸೊ ಇವೆರಡನ್ನ ಸಂದರ್ಭಕ್ಕೆ ಹೆಚ್ಚು ಬಾರಿ ಕೇಳ್ತಾರೆ ಮಕ್ಕಳ, ನೋಡ್ಕೊಳ್ಳಿ. ಮತ್ತೆ 2 ಅಂಕಕ್ಕೆ ಬಂದ್ರೆ ಹೊಸಗಾಲದ ಹಸು ಮಕ್ಕಳನ್ನ ಹಕ್ಕಿಯು ಹೇಗೆ ಹರಸಿದರೆ. ಸೊ ಈ ಪ್ರಶ್ನೆ 2 ಅಂಕಕ್ಕೆ ಕೇಳ್ತಾರೆ. ಮತ್ತೆ ಈ ಪಾಠದಲ್ಲಿ ನಿಮಗೆ ಗೊತ್ತಿದೆ ಮಕ್ಕಳ, ಕಂಠಪದ್ಯ ಇದೆ ಹೌದಲ್ಲ? ಸೊ ನಿಮಗೆ ಗೊತ್ತಿರ್ಬೋದು ಇದಿದೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಮತಗಳೆಲ್ಲವ ಪಥ ಎನ್ನುವ ಹೊಸ ಎಚ್ಚರದಳು ಬದುಕೋಣ, ಭಯ ಸಂಶಯದಳು ಕುಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಸೊ ಈ 2 ಪ್ಯಾರಾಗ್ರಾಫನ್ನು ನೀವು ಚೆನ್ನಾಗಿ ಓದ್ಕೋಬೇಕು ಮಕ್ಕಳ. ಸೊ ಅವೆರಡು ಕಂಪಲ್ಸರಿ ಕಂಠಪಾಠಕ್ಕಿರ್ತದೆ, ಯಾವುದಾದ್ರೂ ಒಂದು ಬರುವ ಸಾಧ್ಯತೆಗಳು ಇದ್ದೇ ಇರ್ತದೆ. ನೆಕ್ಸ್ಟ್ ಅಲ್ಲಿ ಕೇಳಲಿಲ್ಲ ಅಂದರೆ ನಿಮಗೆ ಸಾರಾಂಶವನ್ನು ಬರೀಲಿಕ್ಕೆ ಕೇಳ್ತಾರೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಸಾರಾಂಶದಲ್ಲಿ ಸಹ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಬಟ್ ಹೆಚ್ಚಾಗಿ ನಿಮಗೆ ಕಂಠಪಾಠಕ್ಕೇನೆ ಕೇಳಲಾಗ್ತಾ ಇದೆ. ನೆಕ್ಸ್ಟ್ ಹಕ್ಕಿ ಹಾರುತ್ತಿದೆ ನೋಡಿದರೆ ಈ ಪದ್ಯದಲ್ಲಿ ಬಂದರೆ ನೀವು ಸಾರಾಂಶವನ್ನು ಕಲ್ತ್ಕೊಳ್ಳಿ ಮಕ್ಕಳ. ಹೆಚ್ಚಾಗಿ ಇದರಲ್ಲಿ ಸಾರಾಂಶಕ್ಕೆ ನಿಮಗೆ ಕೇಳ್ತಾ ಇರ್ತಾರೆ ಇದು ಮಾಡಲಿಕ್ಕೆ, ಹಾಗಾಗಿ ಸಾರಾಂಶವನ್ನು ನೋಡ್ಕೊಳ್ಳಿ. 4 ಅಂಕಕ್ಕೆ ಇರ್ತದೆ. ನೆಕ್ಸ್ಟ್ 1 ಅಂಕಕ್ಕೆ ಈ ಒಂದು ಪದ್ಯದಲ್ಲಿ ಬಹಳ ಬಾರಿ ಕೇಳ್ತಾರೆ, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೆ ಚಾಚಿವೆ, ಹಕ್ಕಿ ಯಾರನ್ನು ಹರಸಿದೆ, ನೆಕ್ಸ್ಟು ಹಕ್ಕಿಯ ಕಣ್ಣುಗಳು ಯಾವುವು, ಇವುಗಳನ್ನು ಹೆಚ್ಚು ಬಾರಿ 1 ಅಂಕಕ್ಕೆ ಕೇಳ್ತಾರೆ. ಮತ್ತು 2 ಅಂಕಕ್ಕೆ ಮೋಸ್ಟ್ ರಿಪೀಟೆಡ್ ಕ್ವಶನ್ ಯಾವುದಪ್ಪ ಅಂದರೆ ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿಯು ಹೇಗೆ ಹರಸಿದೆ, ಆ ಪ್ರಶ್ನೆ ತುಂಬ ಬಾರಿ ರಿಪೀಟ್ ಆಗಿದೆ ಮಕ್ಕಳ ನೋಡಿ, ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಕ್ಕಿಯ ಹಾರಾಟವನ್ನು ಕವಿ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ. ಸೊ ಇದಿಷ್ಟು ನಿಮಗೆ 2 ಅಂಕಕ್ಕೆ ಮೋಸ್ಟ್ ರಿಪೀಟೆಡ್. ನೆಕ್ಸ್ಟ್ ಸಂದರ್ಭ ಬಂದರೆ ಮಂಗಳ ಲೋಕದ ಅಂಗಳಕ್ಕೇರಿ, ರೆಕ್ಕೆಯ ಬೀಸುತ್ತಾ ಚೇತನಗೊಳಿಸಿ, ಇವೆರಡನ್ನ ಹೆಚ್ಚು ಬಾರಿ ನಿಮಗೆ ಸಂದರ್ಭಕ್ಕೆ ಕೇಳಿದ್ದಾರೆ. ಹಾಗಾಗಿ ಈ ಪ್ರಶ್ನೆಗಳನ್ನ ಆ ಒಂದು ಪದ್ಯ ಭಾಗದಿಂದ ನೋಡ್ಕೊಳ್ಳಿ. ನೆಕ್ಸ್ಟ್ ಕೌರವೇಂದ್ರನ ಕೊಂದೆ ನೀನು. ಸೊ ಇದರಲ್ಲಿ ನಮಗೆ ಕಂಠಪಾಠಕ್ಕೂ ಇದೆ ಮಕ್ಕಳ, ಸಾರಾಂಶಕ್ಕೂ ಇದೆ. ಹಾಗಾಗಿ ಎರಡು ಸಹ ಮೋಸ್ಟ್ ಇಂಪಾರ್ಟೆಂಟ್. ಕಂಠಪಾಠಕ್ಕಾದ್ರೂ ಕೇಳ್ಬೋದು ಅಥವಾ ಸಾರಾಂಶಕ್ಕಾದ್ರೂ ಕೇಳ್ಬೋದು. ಹಾಗಾಗಿ ಈ ಪದ್ಯದಿಂದ ಕೌರವೇಂದ್ರನ ಕೊಂದೆ ನೀನು ಇದರಿಂದ ನೀವು ಕಂಠಪಾಠಕ್ಕೆ ಮತ್ತೆ ಸಾರಾಂಶ ಎರಡನ್ನೂ ನೋಡ್ಕೊಳ್ಳೋಕೆ ಎರಡು ಸಹ 4 ಅಂಕದ ಪ್ರಶ್ನೆಗಳಾಗಿರ್ತವೆ. ಆ್ಯಂಡ್ ಅಪಾರ್ಟ್ ಫ್ರಮ್ that ಅಲ್ಲಿಂದ ಬಿಟ್ಟರೆ ನಮಗೆ 4 ಅಂಕಕ್ಕೆ ಹೆಚ್ಚು ಬಾರಿ ಕೇಳ್ತಾರೆ ಮಕ್ಕಳ. ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಕುರಿತು ಬರೆಯಿರಿ. ಕೃಷ್ಣನ ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕವಾಗಿ ನೋವು ಸಂಕಟದಿಂದ ಬಳಲು ಕರ್ಣನ ಮನಸ್ಥಿತಿಯನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಆ ಪ್ರಶ್ನೆ. ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಬರೆಯಿರಿ. ಪಾಂಡವರು ಸಹೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಈ ಪ್ರಶ್ನೆನ ಹೆಚ್ಚು ಬಾರಿ ಕೌರವೇಂದ್ರನ ಕೊಂದೆ ನೀನಿದ್ರಲ್ಲಿ 4 ಅಂಕಕ್ಕೆ ಕೇಳಿದ್ದಾರೆ. Then 3 ಅಂಕಕ್ಕೆ ಬಂದರೆ ಕೌಂತೆಯರು ಸುಯೋಧನರಿಗೆ ಬೆಸಕವೈಲಿ ಮನವಿಲ್ಲ. ಸೊ ಇದನ್ನ ಇದಕ್ಕೆ ಕೇಳಿದ್ದಾರೆ, ಅದಕ್ಕೆ ಸಂದರ್ಭಕ್ಕೆ ಕೇಳಿದ್ದಾರೆ. ಅದು ಬಿಟ್ಟರೆ ಕರ್ಣನು ಯುದ್ಧದ ವಿಚಾರದಲ್ಲಿ ಕೈಗೊಂಡ ತೀರ್ಮಾನವನ್ನ ಬರೆಯಿರಿ. ಸೊ ಇದನ್ನ 2 ಅಂಕಕ್ಕೆ ಈ ಒಂದು ಪದ್ಯ ಭಾಗದಿಂದ ಕೇಳಲಾಗಿದೆ ಮಕ್ಕಳು. ಹಾಗಾಗಿ ಪ್ರಶ್ನೆಗಳನ್ನ ಮಾರ್ಕ್ ಮಾಡಿಕೊಂಡು ಇವ ನಿಮ್ಮ ಎಲ್ಲ ಮಾಡೆಲ್ ಕ್ವಶನ್ ಪೇಪರೆಲ್ಲ ತೆಗೆದ್ರೂ ಸಹ ನಿಮಗೆ ಈ ಕ್ವಶನ್ಸ್ ಮೋಸ್ಟ್ ರಿಪೀಟೆಡ್ ಆಗಿದೆ ಮಕ್ಕಳು, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಚಲಮನೆ ಮೆರವೆಂ. ಸೊ ಇದರಿಂದ ನಿಮಗೆ ಕೇಳಿರುವಂಥದ್ದು ಒಂದು ಕವಿ ಪರಿಚಯ ಇದೆ ಮಕ್ಕಳ 3 ಅಂಕಕ್ಕೆ, ಅದನ್ನು ಸಹ ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಅದು ಬಿಟ್ಟರೆ ನಿಮಗೆ 1 ಅಂಕಕ್ಕೆ ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ಯಾರು, ಕರ್ಣ ದುಶ್ಯಾಸನರನ್ನ ಕೊಂದವರು ಯಾರು, ಇದನ್ನು 1 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ, ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಆ್ಯಂಡ್ ತದನಂತರ ನಿಮಗೆ 2 ಅಂಕಕ್ಕೆ ಬಂದರೆ ಪಾರ್ಥ ಭೀಮರ ಬಗೆಗೆ ದುರ್ಯೋಧನರ ಅಭಿಪ್ರಾಯವೇನು, ಇದು ನಿಮಗೆ ಕೇಳಿರುವಂಥದ್ದು. ನೆಕ್ಸ್ಟ್ 3 ಅಂಕಕ್ಕೆ ನಿಮಗೆ ಪೊಡೆಮುಟ್ಟು ಪೋಪಿ ಸಮಕಟ್ಟಿಂ ಬಂದೆನು. ಸೊ ಇದನ್ನ ಈ ಒಂದು ಪದ್ಯ ಭಾಗದಿಂದ ನಿಮಗೆ ಸಂದರ್ಭಕ್ಕೆ ಕೇಳಿದ್ದಾರೆ. ಅದೇ ರೀತಿ ಅಹಿತರೋಳ್ ಸಂಧಿಯೇನೆ ಸಮಕೊಳಿಸಲೆಂದು ಬಂದೇನೆ. ಸೊ ಇವೆರಡನ್ನ ಹೆಚ್ಚು ಬಾರಿ ಕೇಳ್ತಾ ಇದ್ದಾರೆ ಮಕ್ಕಳು, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ 4 ಅಂಕಕ್ಕೆ ಬಂದಿರುವಂಥದ್ದು ಭೀಷ್ಮ ಮತ್ತೆ ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನ ಕುರಿತು ವಿವರಿಸಿ, ದುರ್ಯೋಧನರ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನ ವಿವರಿಸಿ. ಇದನ್ನು 4 ಅಂಕಕ್ಕೆ ಕೇಳಿದ್ದಾರೆ. ಅಂಡ್ ಈ ಒಂದು ಪದ್ಯ ಭಾಗದಲ್ಲಿ ಮೋಸ್ಟ್ ರಿಪೀಟೆಡ್ ಆಗಿ ಕೇಳಿರುವಂಥದ್ದು ಕವಿ ಪರಿಚಯ ಮಕ್ಕಳ. ಹಾಗಾಗಿ ಕವಿ ಪರಿಚಯಕ್ಕೆ ನೀವು ಹೆಚ್ಚು ಗಮನವನ್ನ ಈ ಛಲವನ್ನೇ ಮೆರವಂ ಇದರಿಂದ ಕೊಡಬೇಕಾಗ್ತದೆ. ನೆಕ್ಸ್ಟು ಹಸುರು. ಸೊ ಈ ಪದ್ಯ ಭಾಗದಲ್ಲಿ ನಮಗೆ ಬರುವಂಥದ್ದು ಕಂಠಪಾಠಕ್ಕೂ ಇದೆ ಮಕ್ಕಳ ಇದರಲ್ಲಿ, ಅದೇ ರೀತಿ ನಿಮಗೆ ಸಾರಾಂಶಕ್ಕೂ ಸಹ ಇದೆ. ಆದರೆ ಸಾರಾಂಶಕ್ಕೆ ಸೊ ಈ ಒಂದು ಹಸಿರು ಪದ್ಯಕ್ಕೆ ಬಂದರೆ ನಿಮಗೆ ಕಂಠಪಾಠಕ್ಕೆ ಹೆಚ್ಚಾಗಿ ಕೇಳ್ತಾರೆ, 4 ಅಂಕಕ್ಕೆ ಇರ್ತದೆ ಮಕ್ಕಳ. ಹಾಗಾಗಿ ಕಂಠಪಾಠಕ್ಕೆ ನೀವು ಹಸಿರು ಪದ್ಯದಿಂದ ನೋಡ್ಕೊಳ್ಳೇಬೇಕು. ಸೊ ನಾನು ಒಟ್ಟಿಗೆ ಲಾಸ್ಟಿಗೆ ತೋರಿಸ್ತೀನಿ ಮಕ್ಕಳ ಯಾವ್ಯಾವೆಲ್ಲ ಅಂತ ಹೇಳಿ. ನೆಕ್ಸ್ಟ್ 3 ಅಂಕಕ್ಕೆ ಸಂದರ್ಭಕ್ಕೆ ಬಂದರೆ ಬೇರೆ ಬಣ್ಣವನ್ನೇ ಕಾಣೆ, ಇದನ್ನ ಸಂದರ್ಭಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಮೋಸ್ಟ್ ರಿಪೀಟೆಡ್ ಯಾವುದಪ್ಪ ಅಂದರೆ ಹಸುರಾಗಸ ಹಸುರು ಮುಗಿಲು. ಸೊ ಇದನ್ನ ಸಂದರ್ಭ ಸ್ವಾರಸ್ಯದಲ್ಲಿ ಕೇಳ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ 1 ಅಂಕಕ್ಕೆ ಬಂದರೆ ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ, ಕವಿಯಾತ್ಮವು ಹಸುರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶವನ್ನ ತಿಳಿಸಿ. ಆ್ಯಂಡ್ ಕವಿ ಪರಿಚಯ. ಸೊ ಇದಿಷ್ಟು ಕುವೆಂಪು ಅವರ ಬಗ್ಗೆ ನೀವು ಕವಿ ಪರಿಚಯ ಇದಿಷ್ಟನ್ನ ನೀವು ಕಲ್ತ್ಕೋಬೇಕಾಗ್ತದೆ ಮಕ್ಕಳ ಈ ಒಂದು ಹಸುರು ಪದ್ಯ ಭಾಗದಿಂದ. ಹಾಗಾಗಿ ಇದಿಷ್ಟು ನಿಮಗೆ ಅದರಲ್ಲಿ ಬರುವಂಥದ್ದು. ನೆಕ್ಸ್ಟ್ ಅಲಗಲಿಯ ಬೇಡರು. ಸೊ ಈ ಒಂದು ಲಾವಣಿಯಿಂದ ಕೇಳಿರುವಂಥದ್ದು ಹೆಚ್ಚಾಗಿ ಕಂಠಪಾಠಕ್ಕೆ 4 ಅಂಕಕ್ಕೆ ಇರ್ತದೆ ಮಕ್ಕಳ. ಹಾಗಾಗಿ ಇದರಿಂದ ನಿಮಗೆ ಹೆಚ್ಚಾಗಿ ಅವರು ಸಾರಾಂಶಕ್ಕೆ ಕೇಳಿಲ್ಲ, ಹಾಗಾಗಿ ಕಂಠಪಾಠದಿಂದ ನಿಮಗೆ 4 ಅಂಕಕ್ಕೆ ಪದ್ಯ ಬರ್ತದೆ. ಆ್ಯಂಡ್ ನೆಕ್ಸ್ಟ್ ಅಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು, 2 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಮಕ್ಕಳ. ನೆಕ್ಸ್ಟ್ ಅಲಗಲಿಯ ದಂಡು ಬರಲು ಕಾರಣವೇನು, ಸೊ ಇದೆರಡು 2 ಅಂಕಕ್ಕೆ ಕೇಳಿರುವಂಥದ್ದು. ನೆಕ್ಸ್ಟ್ 1 ಅಂಕಕ್ಕೆ ಬಂದರೆ ಅಲಗಲಿಯ ಲಾವಣಿಗೆ ಯಾವ ಘಟನೆ ಕಾರಣವಾಗಿತ್ತು, ಸೊ ಇದು ನಿಮಗೆ 1 ಅಂಕಕ್ಕೆ ಕೇಳಿದ್ದಾರೆ. ಆ್ಯಂಡ್ ಇದರಲ್ಲಿ ನಿಮಗೆ ಸಂದರ್ಭಕ್ಕೆ ಬಂದರೆ ವಿಲಾಯಿತಿಯಿಂದ ಹುಕುಂ ಕಳಿಸಿತು ಕುಂಪಣಿ ಸರ್ಕಾರ, ಹೊಡೆದರೋ ಗುಂಡ ಕರುಣೆ ಇಲ್ಲದಂಗ. ಸೊ ಇವೆರಡನ್ನ ಸಂದರ್ಭ ಸ್ವಾರಸ್ಯದಲ್ಲಿ ಕೇಳಿದ್ದಾರೆ ಮಕ್ಕಳ, ನೋಡ್ಕೊಳ್ಳಿ. ನೆಕ್ಸ್ಟ್ 4 ಅಂಕಕ್ಕೆ ಸಹ ಕೇಳಿದ್ದಾರೆ. ಅಲಗಲಿ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆಗೆ ಎದ್ದ ಬಗೆ ಹಾಗೂ ದಂಗೆ ಎದ್ದವರನ್ನ ಸರ್ಕಾರ ನಿಯಂತ್ರಿಸಿದ ಘಟನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ, ಹಲಗಲಿಯ ಬೇಡರು ಕಾಯ್ದೆಯನ್ನು ವಿರೋಧಿಸಿ ಹುತಾತ್ಮರಾದ ಬಗೆ ಲಾವಣಿಯಲ್ಲಿ ಹೇಗೆ ವ್ಯಕ್ತವಾಗಿದೆ. ಸೊ ಇದಿಷ್ಟು ಹಲಗಲಿ ಬೇಡರು ಇಂದ ಬಂದಂತಹ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟು ವೀರಲವ. ಸೊ ಇದರಲ್ಲಿ ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು?
ನೆಕ್ಸ್ಟ್ ಊರ್ವಿಯಳು ಕೌಸಲ್ಯ ಪಡೆದ ಕುವರಂ ರಾಮ. ಸೊ ಇದನ್ನ 3 ಅಂಕಕ್ಕೆ ಸಂದರ್ಭ ಸ್ವಾರಸ್ಯದಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ 4 ಅಂಕಕ್ಕೆ ಲವ ವೀರತ್ವವು ವೀರಲವ ನಿರೂಪಿತವಾದ ಬಗೆಯನ್ನು ಬರೆಯಿರಿ, ಯಜ್ಞಾಶ್ವವನ್ನು ಕಟ್ಟಲು ಲವನು ನೀಡಿದ ಸಮರ್ಥನೆಯನ್ನು ಬರೆಯಿರಿ. ಸೊ ಇದನ್ನ 4 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಆ್ಯಂಡ್ ಲಕ್ಷ್ಮೀಶ ಅವರ ಬಗ್ಗೆ ನಿಮಗೆ 3 ಅಂಕಕ್ಕೆ ಕವಿ ಪರಿಚಯ ಇದೆ ಮಕ್ಕಳ. ನೆಕ್ಸ್ಟ್ ಈ ಪದ್ಯದಲ್ಲಿ ಸಾರಾಂಶ ಇದೆ ಮಕ್ಕಳ, ಅರ್ಥ ಆಗ್ತಾ ಇದೆಯಾ? ಸೊ ನಿಮಗೆ ಇದರಲ್ಲಿ ಪೋಯಮ್ ಕಂಠಪಾಠಕ್ಕಿಲ್ಲ, ಸಾರಾಂಶಕ್ಕಿದೆ. ಸೊ ಮೋಸ್ಟ್ ರಿಪೀಟೆಡ್ ಆಗಿ ಸಾರಾಂಶವನ್ನು ಕೇಳಿರೋದ್ರಿಂದ ನೀವು ಇದರಲ್ಲಿ ಸಾರಾಂಶಕ್ಕೆ ಸ್ವಲ್ಪ ಹೆಚ್ಚು ಗಮನವನ್ನು ಕೊಟ್ಟು ಕಲ್ತ್ಕೋಬೇಕಾಗುತ್ತೆ. ಇವನ್ 4 ಅಂಕಕ್ಕೂ ಸಹ ಬರುವ ಸಾಧ್ಯತೆಗಳು ಇದರಲ್ಲಿ ಇರ್ತವೆ. ನೆಕ್ಸ್ಟ್ ಕೆಮ್ಮೆನೆ ಮೀಸೆ ಹೊತ್ತೆನೆ. ಸೊ ಇದರಲ್ಲಿ ನಮಗೆ ಬರುವಂಥದ್ದು ಯಾವಪ್ಪ ಅಂತ ಹೇಳಿದರೆ ಹೆಚ್ಚಾಗಿ ಮೋಸ್ಟ್ ರಿಪೀಟೆಡ್ ಅಂದರೆ ದ್ರೋಣರು ಪರಶುರಾಮರಲ್ಲಿಗೆ ಏಕೆ ಬಂದರು. ಸೊ ಇದನ್ನು ತುಂಬ ಬಾರಿ ರಿಪೀಟೆಡ್ ಆಗಿ ಈ ಪ್ರಶ್ನೆ ಬಂದಿದೆ ಮಕ್ಕಳ. ಸೊ ನೋಡಿ ಇಲ್ಲೂ ಸಹ ಇದೆ. ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವ್ಯಾವು, ಇದನ್ನು 2 ಅಂಕ ಕೇಳಿದರೆ. ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಬರೆದ ಅಂಶಗಳು ಯಾವ್ಯಾವು, ಇದಿಷ್ಟು 2 ಅಂಕಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಸಂದರ್ಭ ಸ್ವಾರಸ್ಯದಲ್ಲಿ ಇಗಳೊಂದಡಕೆಯುಮಿಲ್ಲ ಕೈಯೋಳು, ಇದನ್ನ ಕೇಳಿದ್ದಾರೆ. ನೆಕ್ಸ್ಟ್ ಜಲಕ್ಕನಿಗಲರಿದಂ ಸಿರಿಕೊಳ್ಳವುಡಿ ಪುಟ್ಟೆದೆಂ, ಸೊ ಇದನ್ನ ಸಂದರ್ಭದಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ನುಂಕಂ ತಪ್ಪನ ರಿಯೇನೆಂದು ಸಭೆಯೊಳ್ ನುಡಿದಂ. ಸೊ ಈ 3 ಇದನ್ನ ನಿಮಗೆ ಸಂದರ್ಭ ಸ್ವಾರಸ್ಯದಲ್ಲಿ ಕೇಳಿದ್ದಾರೆ ಮಕ್ಕಳ, ಈ ಕೆಮ್ಮೆನೆ ಮೀಸೆ ಒತ್ತನೆ ಅದರಿಂದ. ಸೊ ಹಾಗಾಗಿ ಈ ಸಂದರ್ಭಗಳನ್ನು ನೋಡ್ಕೊಳ್ಳಿ, ಏಕೆಂದರೆ ಇವುಗಳಲ್ಲಿ ನಿಮ್ಮ 4 ಮಾಡೆಲ್ ಕ್ವಶನ್ ಪೇಪರನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಮಕ್ಕಳ ಅದರಲ್ಲೇ ನಿಮಗೆ ರಿಪೀಟೆಡ್ ಆಗಿ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಹಾಗಾಗಿ ಇವೆಲ್ಲ ಪ್ರಶ್ನೆಗಳನ್ನು ನೀವು ನೋಡ್ಕೋಬೇಕಾಗುತ್ತೆ. ಇದಿಷ್ಟು ನಿಮಗೆ ಪದ್ಯ ಭಾಗದಲ್ಲಿ ಇಂದ ಬಂದರೆ.